ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಹೊಸ ವರ್ಷ ಸ್ಟಾರ್ಟ್ ಆಯಿತು. ಹೊಸ ವರ್ಷದಿಂದ ಯಾರೆಲ್ಲ ಸೇವಿಂಗ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಹೀಗೇ ಸೇವಿಂಗ್ಸ್ ಮಾಡಿ ಅದಾದಮೇಲೆ ಟಾರ್ಗೆಟ್ ಮಾಡ್ಕೊಳ್ಳಿ. ಈ ವರ್ಷ ನಾನು ಎಷ್ಟು ಸೇವಿಂಗ್ಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತ ಟಾರ್ಗೆಟ್ ಮಾಡ್ಕೊಳ್ಳಿ ಫಸ್ಟು. ಆವಾಗಲೇ ತಾನೇ ನಮ್ಮ ಏನಿದೆ ಕನಸನ್ನು ರೀಚ್ ಮಾಡೋಕ್ಕಾಗೋದು. ಏನಾದರೂ ತೊಗೋಬೇಕು, ಇಲ್ಲ ನಾನು ಇಷ್ಟು ಸೇವಿಂಗ್ಸ್ ಮಾಡಬೇಕು, ಆ ಸೇವಿಂಗ್ಸಿಂದ ಏನಾದರೂ ತೊಗೋಬೇಕು ಅಂತ ಕನಸನ್ನು ಇಟ್ಕೊಳ್ಳಿ, ನಿಮಗೆ ಖಂಡಿತವಾಗ್ಲೂ ಆಗುತ್ತೆ. ಆ ವಿಡಿಯೋನ ಸ್ಟಾರ್ಟ್ ಮಾಡೋದ. ನೀವು ಏನು ಮಾಡ್ತಾಯಿದ್ದೀರಾ ಈ ವರ್ಷ ಅಂತ ಅಂದರೆ, ನಾನು ಬಂದು ಈ ವರ್ಷ ಚೀಟಿ ಹಾಕೋದ ಅಂದ್ಕೊಂಡಿದ್ದೀನಿ. ಚೀಟಿ ಹಾಕೋದ, ಹೋದ ವರ್ಷನೂ ಕೂಡ ಚೀಟಿ ಹಾಕಿದೆ. ಅದು ಇನ್ನೂ ಒಂದು ಐದು ತಿಂಗಳೇನೋ ಇದೆ, ಪರವಾಗಿಲ್ಲ. ಅದಿದ್ದರೂ ಕೂಡ ಈ ವರ್ಷದಿಂದ ಮತ್ತೆ ನಾನು ಹೊಸದಾಗಿ ಚೀಟಿ ಹಾಕ್ತಿದ್ದೀನಿ. ಆ ಚೀಟಿಯಿಂದ ನಾನು ಏನಾದರೂ ಒಂದು ಕನಸು ರೀಚ್ ಆಗಬೇಕು ಅನ್ಕ ಅಂದ್ಕೊಂಡಿದ್ದೀನಿ. ಅಷ್ಟು ಸೇವಿಂಗ್ಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೀವೆಲ್ಲ ಎಷ್ಟು ಸೇವಿಂಗ್ಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ? ಅದಲ್ಲದೆ ನೀವು ಯಾವ ಥರ ಸೇವಿಂಗ್ಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ನಾನು ಚೀಟಿ ಬಗ್ಗೆ ಹೇಳ್ತೀನಿ, ಫಂಡ್ ಬಗ್ಗೆ. ಹೌದು, ಫಂಡ್ ಅನ್ನೋದು ಕೂಡ ತುಂಬ ನಮಗೆ ಹೆಲ್ಪ್ ಆಗೋ ವಿಷಯ. ಯಾಕೆ ಅಂದರೆ ನಾನು ಹೇಳ್ಕೊಂಡು ಹೋಗ್ತೀನಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಏನು ಕೂಡ ನಿಮಗೆ ಅರ್ಥ ಆಗಲ್ಲ. ಇವಾಗ ನಾವು ಫಂಡು ಚೀಟಿ ಅಂತ ನಾವು ಏನಂತೀವಿ, ಮಂತ್ಲಿ ಕಟ್ಟೋದು. ಅದು ಕೂಗೋ ಚೀಟಿನೂ ಇದೆ, ಲ್ಯಾಟ್ರಿ ಚೀಟಿನೂ ಇದೆ. ಆದರೆ ನಾನು ಕೂಗೋ ಚೀಟಿ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಇವಾಗ ನಾವು ಒಂದು ಇಪ್ಪತ್ತು ತಿಂಗಳು ಕಟ್ಟಬೇಕಾಗುತ್ತೆ. ಇಪ್ಪತ್ತು ಜನ ಸೇರ್ಕೋತೀವಿ, ಇಪ್ಪತ್ತೊಂದು ಚೀಟಿ ಇರುತ್ತೆ. ಅದರಲ್ಲಿ ಬಂದು ನಮಗೆ ಒಂದು ಡಬಲ್ ಡಬಲ್ ಚೀಟಿ ಏನಾದರೂ ಹೋದರೆ ನಮಗೆ ಅದರಲ್ಲಿ ಒಂದು ಹದಿನೈದು ಹದಿನಾರು ಚೀಟಿನೇ ಉಳ್ಕೊಳ್ಳೋದು. ಅದಲ್ಲದೆ ಒಂದು ಮೂರು ನಾಲ್ಕು ಐದು ಆ ಥರ ಡಬಲ್ ಚೀಟಿಗಳು ಹೊರಟೋದ್ರೆ ನಮಗೆ ಅಷ್ಟು ಒಂದು ಹದಿನೈದು ಹದಿನಾರು ಹದಿನಾಲ್ಕು ಅಷ್ಟು ಚೀಟಿ ಉಳ್ಕೊಳ್ಳುತ್ತೆ, ಬೇಗ ಆಗೋಗುತ್ತೆ ನಮಗೆ. ಆವಾಗ ಅದರಿಂದ ನಮಗೆ ಲಾಭ ಜಾಸ್ತಿ. ಯಾಕೆಂದರೆ ಡಬಲ್ ಚೀಟಿ ಫಸ್ಟ್ ಫಸ್ಟ್ ಇರೋರು ಡಬಲ್ ಚೀಟಿಗಳನ್ನ ತೊಗೋಬಿಟ್ರೆ ಅವ್ರಿಗೆ ಅವಶ್ಯಕತೆ ಇದೆ ಅಂತ ಡಬಲ್ ಚೀಟಿನ ತೊಗೊಂಡ್ರೆ, ನಾವು ಏನಾದರೂ ಮಧ್ಯದಲ್ಲಿ ಇಲ್ಲ ಲಾಸ್ಟಲ್ಲಿ ತೊಗೊಳ್ಳೋರಿಗೆ ತುಂಬಾ ಲಾಸ್ ಏನೂ ಆಗಲ್ಲ, ತುಂಬಾ ಬೇಗನೂ ಆಗುತ್ತೆ, ಕೈ ತುಂಬ ದುಡ್ಡು ಕೂಡ ಬರುತ್ತೆ. ಯಾರಿಗೆಲ್ಲ ಚೀಟಿ ಹಾಕೋ ಅಭ್ಯಾಸ ಇದೆ, ಚೀಟಿ ಹಾಕಿದ್ದೀರಾ, ಅದಲ್ಲದೆ ಚೀಟಿ ಹಾಕಿ ಮೋಸ ಹೋಗಿದ್ದೀರಾ, ಇಲ್ಲ ಚೀಟಿ ಹಾಕ್ಸ್ಕೊಂಡು ಮೋಸ ಹೋಗಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ತುಂಬ ಜನ ಇದ್ದಾರೆ ಆ ಥರ. ಏನು ಮಾಡೋಕ್ಕಾಗುತ್ತೆ, ಇವಾಗ ನಾವು ನಾವೇ ಚೀಟಿ ಹಾಕ್ಬಿಟ್ಟು ನಾವೇ ಮೋಸ ಆಗಿದ್ದೀನಿ, ಅದರಲ್ಲಿ ಚೀಟಿ ಹಾಕ್ಸ್ಕೊಂಡು ಕೂಡ ಮೋಸ ಹೋಗಿದ್ದೀನಿ. ಎರಡೂ ಕೂಡ ನೋವಿದೆ ನನಗೆ. ಆದರೆ ಏನು ಮಾಡೋಕ್ಕಾಗುತ್ತೆ, ಅದನ್ನೆಲ್ಲ ಮರೆತು ನಾನು ಹೊಸ ವರ್ಷಕ್ಕೆ ನಾನು ಇವಾಗ ಅದನ್ನೆಲ್ಲ ತಲೆಯಿಂದ ತೆಗೆದಾಕ್ಬಿಟ್ಟು ಹೊಸ ವರ್ಷಕ್ಕೆ ನಾನು ನಾನು ಹೋದ ವರ್ಷ ಏನು ಕಲ್ತಿರೋ ಪಾಠ ಏನಿದೆ ಅದನ್ನು ಈ ವರ್ಷ ತಪ್ಪು ಮಾಡಲೇಬಾರ್ದು ಅಂದ್ಕೊಂಡು ನಾನು ಈ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಚೀಟಿ ಹಾಕ್ಕೊಂಡಿದ್ದೀನಿ. ಚೀಟಿನೂ ಕೂಡ ಮಾ ಹಾಕಬೇಕು ಅನ್ನೋರು ಭಯ ಇದ್ದರೆ ಖಂಡಿತವಾಗ್ಲೂ ಚೀಟಿ ಹಾಕೋಕ್ಕೆ ಹೋಗಬೇಡಿ. ಯಾಕೆಂದರೆ ನಾನು ಇವ್ರ ಹತ್ರ ಹಾಕ್ತೀನಪ್ಪ ಸೇಫಾ, ಇಲ್ಲಾಂದರೆ ತೊಗೊಂಡೊಟ್ಟೋಗ್ತಾರೋ ಮೋಸ ಮಾಡ್ತಾರೋ ಅಂತ ನಿಮ್ಗೇನಾದರೂ ಭಯ ಆದರೆ ಖಂಡಿತವಾಗ್ಲೂ ಹಾಕ್ಬೇಡಿ. ಅದನ್ನು ತೊಗೊಂಡೋಗಿ ಒಂದು ಒಳ್ಳೆ ಬ್ಯಾಂಕಲ್ಲಿ ಡಿಪಾಸಿಟ್ ಮಾಡಿ, ಇಲ್ಲ ಪೋಸ್ಟ್ ಆಫೀಸಲ್ಲಿ ಡಿಪಾಸಿಟ್ ಮಾಡಿ, ಯಾವುದೋ ಒಂದು ನಿಮಗೆ ಆಗುತ್ತೆ. ಭಯ ಇಟ್ಕೊಂಡು ನೀವು ಚೀಟಿನ ಯಾರದ್ದೇ ಹತ್ರ ಹೋಗಿ ಮೋಸ ಹೋಗಬೇಡಿ. ಏನಾದರೂ ನಂಬಿಕೆ ಇದೆಯಾ, ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಅವರು ಒಳ್ಳೆಯವರಾ ಅಂತ ನೋಡ್ಕೊಳ್ಳಿ. ಅವರ ಫೈನಾನ್ಸಲ್ಲಿ ಬ್ಯಾಕ್ಗ್ರೌಂಡ್ ಹೇಗಿದೆ, ಸ್ವಂತ ಮನೆ ಇದೆಯಾ, ಅವರು ಒಳ್ಳೆ ರೀತಿ ಚೀಟಿ ನಡ್ಸ್ಕೊಂಡು ಬರ್ತಾ ಇದ್ದಾರಾ, ಫಸ್ಟಿಂದನೂ ನಡೆಸ್ತಾ ಇದ್ದಾರಾ ಅಂತೆಲ್ಲ ಫಸ್ಟು ತಿಳ್ಕೊಳ್ಳಿ, ಓಕೆನಾ? ತುಂಬ ಸತಿ ನಾನು ಹೇಳಿದ್ದೀನಿ, ಈ ಈ ಸತಿನೂ ಕೂಡ ಅದನ್ನೇ ಹೇಳ್ತಾ ಇದ್ದೀನಿ. ತಿಳ್ಕೊಂಡು ನೀವು ಚೀಟಿನ ಹಾಕೋಕೆ ಹೋಗಿ. ನಾನು ಕೂಡ ಹಾಗೆ ಮಾಡ್ತಿದ್ದೀನಿ, ತುಂಬ ತಿಳ್ಕೊಂಡು ನಾನು ಚೀಟಿನ ಹಾಕೋಕ್ಕೆ ಹೋಗ್ತಾ ಇದ್ದೀನಿ. ಈ ಸತಿ ಮೋಸ ಹೋಗಲ್ಲ ಅಂತಿದ್ದೀನಿ, ಯಾಕೆಂದರೆ ನನಗೆ ತುಂಬ ಗೊತ್ತಿರೋರೆ, ಹಾಗಾಗಿ ಅವ್ರ ಹತ್ರ ಹಾಕ್ತಾಯಿದ್ದೀನಿ. ಚೀಟಿಯಿಂದ ಬೆನಿಫಿಟ್ಸ್ ಏನು ಅಂತ ಹೇಳಿದ್ರೆ, ಇವಾಗ ಫಸ್ಟು ನಾವು ಎತ್ಕೊಳ್ಳಲ್ಲ ಅಂತ ನಾವು ಡಿಸೈಡ್ ಮಾಡಿಕೊಂಡ್ರೆ ಓಕೆ, ಮಧ್ಯದಲ್ಲಿ ಇವಾಗ ಹೇಗಪ್ಪ ಅಂದರೆ ಒಂದನೇ ತಿಂಗಳಿಂದ ಒಂದು ಹತ್ತು ಚೀಟಿ, ಹತ್ತು ತಿಂಗಳು ಅಂದ್ಕೊಳ್ಳಿ, ಒಂದು ಹತ್ತು ಚೀಟಿ ಎಂಟು ಚೀಟಿ ಆಗೋವರೆಗೂ ಸ್ವಲ್ಪ ಕಡಿಮೆ ದುಡ್ಡು ಸಿಗ್ತಾ ಇರುತ್ತೆ ನಿಮಗೆ ಅಲ್ವಾ. ಅದಾದಮೇಲೆ ಸ್ವಲ್ಪ ಇಂಪ್ರೂವ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ದುಡ್ಡು. ನಮಗೆ ಕೈ ತುಂಬ ಲಾಸ್ ಇಲ್ಲದೇ ದುಡ್ಡು ಬರಬೇಕು ಅಂದರೆ ಒಂದು ಎಂಟು ತಿಂಗಳಾದಮೇಲೆ ನಮಗೆ ಲಾಸು, ನಮಗೆ ಹಾಕಿರೋ ದುಡ್ಡು ನಮಗೆ ಸೇರಿಸಿ ಬರ್ತಾಯಿದೆ ಅಂತ ಹೇಳಿದ್ರೆ, ಲಾಸ್ ಇಲ್ಲದೇ ದುಡ್ಡು ಬರುತ್ತೆ ಅಂತ ಹೇಳಿದ್ರೆ ನಮಗೆ ಒಂದು ಏಳೆಂಟು ಚೀಟಿ ಆದಮೇಲೆ ನಮಗೆ ದುಡ್ಡು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲ ನಾವು ಫಸ್ಟೇ ನಾವು ಚೀಟಿ ತೊಗೋತೀವಿ ಅಂದರೆ ಅದರಲ್ಲಿ ನಮಗೆ ಖಂಡಿತವಾಗ್ಲೂ ಲಾಸ್ ಆಗುತ್ತೆ. ಆದರೆ ಬೆಸ್ಟು ಅಂತ ಹೇಳ್ಬೋದು. ಯಾಕೆಂದರೆ ನಾವು ಬೇರೆಯವ್ರ ಹತ್ರ ನಾವು ದುಡ್ಡನ್ನು ಇವಾಗ ಸಾಲ, ಇವಾಗ ಅರ್ಜೆಂಟು ನಮಗೆ ದುಡ್ಡು ಬೇಕಿದೆ, ಎಲ್ಲೂ ಕೂಡ ನಮಗೆ ದುಡ್ಡು ಸಿಗ್ತಾಯಿಲ್ಲ, ಸಿಕ್ಕಿದ್ರೂ ಕೂಡ ಬಡ್ಡಿ ಜಾಸ್ತಿ ಅಂತ ನೀವು ಅನ್ಕೋತೀರಲ್ವ, ಆ ಟೈಮಲ್ಲಿ ನೀವು ಚೀಟಿನ ಹಾಕೊಂಡಿದ್ರೆ ನಿಮಗೆ ಎಷ್ಟು ಹೆಲ್ಪ್ ಆಗುತ್ತೆ ಅಲ್ವಾ. ಆ ಚೀಟಿನ ನೀವು ಆರಾಮಾಗಿ ನಿಮ್ಮದೇ ದುಡ್ಡು ಅದು, ಯಾವುದೇ ರೀತಿ ಬಡ್ಡಿ ಇಲ್ಲದೇ ಚೀಟಿನ ತೊಗೋಬೋದು. ಇವಾಗ ಒಂದು ನೀವು ಒಂದು ಐವತ್ತು ಸಾವಿರ ಐವತ್ತು ಸಾವಿರದ್ದು ಹಾಕಿದ್ದೀರಾ ಅಂತ ಹೇಳಿದ್ರೆ ಆರಾಮಾಗಿ ನೀವು ಒಂದು ನಲ್ವತ್ತು ಸಾವಿರ ಮೂವತ್ತೆಂಟು ಸಾವಿರ ಆ ಥರ ನೀವು ತೊಗೋಬೋದು ಬಡ್ಡಿ ಇಲ್ದೇ. ಇವಾಗ ನೀವು ಬಡ್ಡಿನೇ ಕಟ್ಟಬೇಕಾಗುತ್ತೆ. ಇವಾಗ ನಾವು ಫಸ್ಟೆಲ್ಲ ಒಂದು ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿ ಆ ಥರ ಬಡ್ಡಿ ಸಿಗ್ತಿತ್ತು. ಇವಾಗ ಖಂಡಿತವಾಗ್ಲೂ ಆ ಬಡ್ಡಿ ಹಳ್ಳಿಗಳಲ್ಲೂ ಸಿಗ್ತಾಯಿಲ್ಲ ಅಷ್ಟು ಕಡಿಮೆ ಬೆಲೆಗೆ ಅಲ್ವಾ. ಅದು ಒಂದು ರೂಪಾಯಿ ಎರಡು ರೂಪಾಯಿ ಎಲ್ಲ ಬ್ಯಾಂಕ್ಗಳಲ್ಲೇ ಆಗೋಗಿದೆ. ಇವಾಗಂತೂ ಬಡ್ಡಿ ಅಂತೂ ಐದು ರೂಪಾಯಿ ಐದು ರೂಪಾಯಿನೂ ಸಿಕ್ಕೋದು ಕಷ್ಟನೇ. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಮೀಟ್ರ್ ಬಡ್ಡಿ, ಏನೇನೋ ಬಡ್ಡಿ ಅದೆಲ್ಲ ಬೆಂಗಳೂರಲ್ಲಿ ನಡೀತಾ ಇದೆ. ಬಟ್ ಅದ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ. ಆದರೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಬಡ್ಡಿ ಅಂತೂ ಖಂಡಿತವಾಗ್ಲೂ ನಡೀತಾ ಇದೆ. ಆ ಥರ ಬಡ್ಡಿ ತೊಗೊಂಡು ಖಂಡಿತವಾಗ್ಲೂ ನೀವು ಸಾಲ ಮಾಡಲಿಲ್ಲ, ಏನು ನೀವು ಉಪಯೋಗಿಸಿಲ್ಲ ಅಂದರೂ ಪರವಾಗಿಲ್ಲ, ಆ ಥರ ಬಡ್ಡಿ ತೊಗೊಳಕ್ಕೆ ಹೋಗಬೇಡಿ, ಸರಿನಾ? ಒಂದೆರಡು ದಿನ ಲೇಟ್ ಆದರೂ ಕೂಡ ನೀವು ಆರಾಮಾಗಿ ನೀವು ಕಡಿಮೆ ಬಡ್ಡಿ ಎಲ್ಲಿದೆ ಅದನ್ನು ತೊಗೊಳ್ಳಿ. ಇಲ್ಲಾಂದರೆ ನಿಮಗೆ ಮುನ್ನೆಚ್ಚರಿಕೆಯಾಗಿ ನೀವು ಏನಾದರೂ ಮಾಡಬೇಕು ಅಂದರೆ ಈ ಥರ ಚೀಟಿಗಳನ್ನ ಹಾಕಿಬಿಡಿ, ಓಕೆನಾ? ಚೀಟಿಗಳನ್ನ ಹಾಕ್ಬಿಟ್ರೆ ನಿಮಗೆ ಏನಾದರೂ ಎಮರ್ಜೆನ್ಸಿ ನಿಮಗೆ ಟೈಮ್ ಬಂತು ಅಂತ ಹೇಳಿದ್ರೆ ಆರಾಮಾಗಿ ಈ ಥರ ನೀವು ಚೀಟಿಗಳನ್ನ ತಿಂಗಳಾದರೆ ನೀವು ತೊಗೋಬೋದು.
ತೊಗೊಂಡ್ರೆ ನಿಮಗೆ ಬೆನಿಫಿಟ್ಸ್ ಇರುತ್ತೆ. ಯಾವುದೇ ರೀತಿ ಬಡ್ಡಿ ಇಲ್ಲ, ಬಡ್ಡಿ ಕಟ್ಟೋ ದುಡ್ಡನ್ನೇ ಅಸಲು ರೀತಿಲಿ ಕಟ್ಕೊಂಡು ನೀವು ತೀರಿಸ್ಕೊಂಡು ಹೋಗ್ಬೋದು. ಇದು ಬೆನಿಫಿಟ್ಸ್ ಇರುತ್ತೆ ಎಲ್ಲರಿಗೂ ಕೂಡ. ಇದೊಂದಾಯ್ತಾ. ಅದಲ್ಲದೆ ಬಡ್ಡಿ ಕಡಿಮೆ, ಬಡ್ಡಿ ಅಂತೂ ಒಂದು ರೂಪಾಯಿ ಇರಲ್ವಾ. ಆದರೆ ಹಾಂ ಇವಾಗ ಐವತ್ತು ಸಾವಿರ ಹಾಕಿದ್ದೀರಾ ಅಂತ ಹೇಳಿದ್ರೆ ಅದರಲ್ಲಿ ಹಿಡ್ದೇ ಕೊಡೋದು. ಇವಾಗ ಬೀಟ್ ನೀವು ಯಾವ ಥರ ಕೂಗ್ತೀರಾ ಅದ್ರ ಮೇಲೆ ಹೋಗುತ್ತೆ. ಹಾಗಾಗಿ ಪರವಾಗಿಲ್ಲ, ಯಾಕಂದರೆ ನಮ್ಮ ದುಡ್ಡು ನಮ್ಮ ಹತ್ರ ಸೇಫಾಗಿ ಬಂದರೆ ಸಾಕು. ಬೇರೆ ಯಾರೋ ತಿನ್ಕೋ ಹೋಗೋಕ್ಕಿಂತ ನಾವು ಅದನ್ನು ತಗೊಂಡು ನಮ್ಮ ಯೂಸ್ ಯೂಸ್ ಮಾಡಿಕೊಂಡ್ರೆ ಆಗುತ್ತೆ. ಮತ್ತು ಏನಪ್ಪ ಅಂತ ಹೇಳಿದ್ರೆ, ಇವಾಗ ಬೇರೆಗಳ ಚೀಟಿ, ಇವಾಗ ಚಿಕ್ಕ ಚಿಕ್ಕ ಚೀಟಿಗಳಿರುತ್ತಲ್ಲ, ಇವಾಗ ಈಗ ರಂಜಾನ್ ಚೀಟಿ ಅಂತ ಬರುತ್ತೆ, ಏನಾದರೂ ನೀವು ದೀಪಾವಳಿ ಚೀಟಿ ಅಂತ ಹಾಕೋತಾರೆ, ಅದಲ್ದಲ್ಲೇ ಪಕ್ಷ ಚೀಟಿ ಅಂತೆಲ್ಲ ಹಾಕೋತಾರೆ. ಅದೆಲ್ಲ ಚೀಟಿಗಳು ನೀವು ನೋಡಿ ಹಾಕೋಬೋದು, ಅದೆಲ್ಲ ಬೆನಿಫಿಟ್ಸ್ ಇರುತ್ತೆ. ಅದೆಲ್ಲ ಚಿಕ್ಕ ಚಿಕ್ಕ ಚೀಟಿಗಳನ್ನ ನೀವು ಹಾಕ್ಕೊಂಡ್ರೆ ನಿಮಗೆ ಹಬ್ಬದ ಟೈಮಲ್ಲಿ ತುಂಬ ಯೂಸ್ ಆಗುತ್ತೆ. ಇವಾಗ ನಾವು ರಂಜಾನ್ ಚೀಟಿ ಅಂತ ಹಾಕ್ಕೊಂಡ್ರೆ ಒಳ್ಳೆಯ ವ್ಯಕ್ತಿ ಯಾರಿದ್ದಾರೆ ಅವ್ರ ಹತ್ರ ನೋಡಿ ನಾವು ರಂಜಾನ್ ಚೀಟಿ ಅಂತ ಹಾಕ್ಕೊಂಡ್ರೆ ಆವಾಗ ನಮಗೆ ತುಂಬ ಬೆನಿಫಿಟ್ಸ್ ಇರುತ್ತೆ. ಅದರಲ್ಲಿ ಗಿಫ್ಟ್ಗಳು ಕೊಡ್ತಾರೆ, ಆದರೂ ಪೂರ್ತಿ ಏನಿದೆ ಗ್ರೋಸರಿ ಏನಿದೆ ಅದನ್ನು ಕೊಡ್ತಾರೆ. ಅದಲ್ಲದೆ ಏನಾದರೂ ಒಂದು ಪಾತ್ರೆ ಐಟಮ್ ಕೊಡ್ತಾರೆ, ಇಲ್ಲ ಬೆಳ್ಳಿ ಐಟಮ್ ಕೊಡ್ತಾರೆ. ಪ್ರತಿಯೊಂದಕ್ಕೂ ನಮಗೆ ಯೂಸ್ ಆಗುತ್ತೆ. ಆ ಐಟಮ್ಗೆ ನಮಗೆ ಮಟನ್ ಆಗಲಿ ಚಿಕನ್ ಚಿಕನ್ ಆದರೂ ತೊಗೋಬೇಕು, ಒಂದು ಕೆ ಜಿ ಮಟನ್ ಕೊಡ್ಬೋದು. ಒಂದು ಕೆ ಜಿ ಮಟನ್ ಮತ್ತು ಪಾತ್ರೆ, ಇಲ್ಲಾಂದರೆ ಏನಾದರೂ ಬೆಳ್ಳಿ ಐಟಮ್ ಮತ್ತು ಗ್ರೋಸರಿ ಎಲ್ಲನೂ ಕೂಡ ಒಂದೊಂದು ಕೆ ಜಿ ಗ್ರೋಸರಿ ಕೊಡ್ತಾರೆ. ಅದನ್ನು ಕೂಡ ನಮಗೆ ಯೂಸ್ಫುಲ್ ಆಗುತ್ತೆ. ಆ ಥರನೂ ಕೂಡ ಮಾಡ್ಬೋದು. ಅದೇ ರೀತಿ ನಿಮ್ಗಳಿಗೆ ಪಕ್ಷದಲ್ಲಿ ಕೂಡ ಕೊಡ್ತಾರೆ. ನಿಮ್ಗಳಿಗೆ ಏನು ಯೂಸ್ ಆಗುತ್ತೆ ಆ ಥರದನ್ನ ನಿಮಗೂ ಕೂಡ ಕೊಡ್ತಾರೆ. ಅದನ್ನು ಕೂಡ ನಿಮಗೆ ತಿಂಗಳಿಗೆ ಇನ್ನೂರು ರೂಪಾಯಿನೋ ಐನೂರು ರೂಪಾಯಿನೋ ಯಾವ ಥರ ಕಟ್ಟಬೇಕಾಗಿದೆ ಅದನ್ನು ಕಟ್ಟಿ ಹಾಕಿ ಬಿಟ್ಬಿಟ್ರೆ ಅದನ್ನು ಕೂಡ ಹಬ್ಬಗಳಿಗೆ ನಿಮಗೆ ಬೆನಿಫಿಟ್ಸ್ ಆಗಿರುತ್ತೆ. ತುಂಬಾ ಏನು ಹೇಳೋದು, ಅದನ್ನು ಅವ್ರು ತೊಗೊಂಡು ಬಡ್ಡಿಗೆ ಬಿಟ್ಟು ಬಡ್ಡಿಗೆ ದುಡ್ಡು ಮಾಡಿ ಅದನ್ನೆಲ್ಲ ಸಾಮಾನು ನಿಮಗೆ ಕೊಡೋದ್ರಿಂದ ನಿಮಗೆ ಸ್ವಲ್ಪ ಕಡಿಮೆ ಬೆಲೆಗೆ ಎಲ್ಲ ನಿಮಗೂ ಸಿಗುತ್ತೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ನೀವು ಸೇವಿಂಗ್ಸ್ ಮಾಡ್ಬೋದು. ಆ ಥರ ಮಾಡ್ಕೊಂಡೋಗಿ, ಆ ಥರ ಚೀಟಿನೂ ಹಾಕ್ಕೊಂಡು ಹೋಗಿ. ಅದಾದಮೇಲೆ ಲ್ಯಾಟ್ರಿ ಚೀಟಿ ಅಂತ ಏನು ನಾವು ಮಾಡ್ತೀವಿ, ಲ್ಯಾಟ್ರಿ ಚೀಟಿನೂ ಕೂಡ ಹಾಕ್ಕೊಂಡೋಗಿ. ವಾರದ ಲ್ಯಾಟ್ರಿ ಚೀಟಿನೂ ಇರುತ್ತೆ, ತಿಂಗಳು ವಾರ ತಿಂಗಳದ್ದು ಲ್ಯಾಟ್ರಿ ಚೀಟಿನೂ ಕೂಡ ಇರುತ್ತೆ. ಆ ಥರ ನೀವು ಹಾಕ್ಕೊಂಡೋಗಿ. ಅದನ್ನು ಕೂಡ ಹಾಕ್ಕೊಂಡ್ರೆ ನಿಮಗೆ ಇವಾಗ ಒಂದು ಐದು ಸಾವಿರದ್ದು ನೀವು ಚೀಟಿ ಹಾಕ್ತೀನಿ ಅಂತ ಹೇಳಿದ್ರೆ ಐದು ಸಾವಿರದ್ದು ಒಂದು ಹತ್ತು ಜನಕ್ಕೆ ಹಾಕೊಂಡ್ರಿ ಅಂದರೆ ಆರಾಮಾಗಿ ವಾರಕ್ಕೆ ಐನೂರು ರೂಪಾಯಿ ಕಟ್ಟಂಗಿರುತ್ತೆ. ಹೆಂಗಾದರೂ ನೀವು ಹಾಕೊಂಡೋದ್ರೆ ಒಬ್ರಿಗೆ ಏನಾದರೂ ಅದು ಲ್ಯಾಟ್ರಿ ಅಂದರೆ ಅವ್ರ ಹೆಸರು ಬಂತು ಅಂತ ಹೇಳಿದ್ರೆ ಅವರಿಗೆ ಐದು ಸಾವಿರ ಸಿಗುತ್ತೆ. ಐದು ಸಾವಿರ ಸಿಕ್ತ ಮೇಲೆ ಅದನ್ನು ಮಾಮೂಲಿ ಕಟ್ಕೊಂಡು ಹೋಗಬೇಕು, ಕಂಟಿನ್ಯೂ ಮಾಡ್ಕೊಳ್ಬೇಕು. ಅದನ್ನು ಏನು ಮಾಡ್ತೀರಾ ಅಂತ ಹೇಳಿದ್ರೆ ಅದನ್ನು ಏನಾದರೂ ಒಂದು ಇನ್ವೆಸ್ಟ್ ಮಾಡಿ, ಇಲ್ಲ ಒಂದು ಏನಾದರೂ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ, ಆ ಥರ ಮಾಡ್ಕೊಂಡು ಹೋಗಿ. ಇಲ್ಲ ಐದು ಸಾವಿರ ಅಲ್ಲ ಹತ್ತು ಸಾವಿರದ್ದೇ ಹಾಕ್ಕೊಂಡೋಗಿ. ಆ ಥರ ನಿಮಗೆ ಸೇವಿಂಗ್ಸ್ ಮಾಡೋ ಐಡಿಯಾಗಳು ಸಿಗುತ್ತೆ. ಅದನ್ನು ನೀವು ಹಾಕ್ಕೊಂಡ್ರಿಂದ ಬೇರೆ ಖರ್ಚು ಮಾಡೋಕ್ಕೆ ನಿಮಗೆ ಚಾನ್ಸ್ ಸಿಗಲ್ಲ. ಯಾಕಪ್ಪ ಅಂತ ಹೇಳಿದ್ರೆ, ನಾನು ಚೀಟಿ ಹಾಕಿದ್ದೀನಿ, ಚೀಟಿಗೆ ದುಡ್ಡು ಕಟ್ಟಬೇಕು, ನಾನು ಈ ಥರ ಸೇವಿಂಗ್ಸ್ ಮಾಡ್ತಾಯಿದ್ದೀನಿ, ಸೇವಿಂಗ್ಸ್ಗೆ ಅವ್ರಿಗೆ ದುಡ್ಡು ಕಟ್ಟಬೇಕು ಅಂತ ನೀವು ಅದು ತಲೆಯಲ್ಲಿ ಯೋಚನೆ ಇದ್ದರೆ ನಿಮಗೆ ಬೇರೆ ಯಾವುದೂ ಬೇರೆ ಕೆಟ್ಟ ಯೋಚನೆಗಳು ಬರಲ್ಲ. ಅದು ತೊಗೋಬೇಕು, ಇದು ತೊಗೋಬೇಕು, ದುಡ್ಡನ್ನು ವೇಸ್ಟ್ ಮಾಡಬೇಕು, ಹೋಟೆಲ್ಗೆ ಹೋಗಬೇಕು, ಝೊಮೊಟೊದಲ್ಲಿ ತರಿಸ್ಕೊ ತಿನ್ನಬೇಕು, ಆ ಥರ ಎಲ್ಲ ಕೆಟ್ಟ ಕೆಟ್ಟದು, ಕೆಟ್ಟ ಯೋಚನೆ ಅಂತ ಹೇಳೋಕ್ಕಾಗಲ್ಲ, ಬಟ್ ವೇಸ್ಟ್ ಖರ್ಚಾಗಲ್ಲ ನಿಮಗೆ. ವೇಸ್ಟ್ ಖರ್ಚು ಅಂತ ನಾನು ಹೇಳ್ಬೋದು, ವೇಸ್ಟ್ ಖರ್ಚು ಆಗಲ್ಲ ಅಲ್ವಾ? ಆ ಥರ ಎಲ್ಲ ನೀವು ಸೇವಿಂಗ್ಸ್ನ ಮಾಡ್ಕೋಬೋದು ಅಲ್ವಾ? ಆಮೇಲೆ ಹಬ್ಬಗಳು ಬರ್ತಾ ಇದೆ, ಒಳ್ಳೆ ಆಫರ್ಸಲ್ಲಿ ಎಲ್ಲಿ ನಿಮಗೆ ಬಟ್ಟೆಗಳು ಸಿಗುತ್ತೆ ಅಲ್ಲಿ ಬೇಗ ತೊಗೊಳ್ಳೋದು, ನೀವು ಕಡಿಮೆ ರೇಟಲ್ಲಿ ಎಲ್ಲಿ ಸಿಗುತ್ತೆ ಅಲ್ಲಿ ತೊಗೊಂಡು ಇಟ್ಕೊಳ್ಳೋದು. ಆವಾಗ ನಿಮಗೆ ಕಡಿಮೆ ದುಡ್ಡು ಆದಂಗೂ ಆಗುತ್ತೆ, money saving ಕೂಡ ಆದಂಗೆ ಆಗುತ್ತೆ. ಆ ಥರ ಒಂದೊಳ್ಳೆ ಐಡಿಯಾನ ಉಪಯೋಗಿಸಿ ನೀವು ಮಾಡ್ಕೊಂಡು ಹೋಗ್ಬೋದು. ಚೀಟಿ ಅನ್ನೋದು ಎಲ್ಲರಿಗೂ ಕೂಡ ಸಿಗುತ್ತೆ ಅಂತ ನಾನು ಅನ್ನಲ್ಲ. ಕೆಲವ್ರಿಗೆ ಮೋಸ ಆಗಿರುತ್ತೆ, ಕೆಲವ್ರು ತಾನೇ ಮೋಸ ಆಗಿರ್ತಾರೆ, ಎತ್ಕೊಂಡು ಹೊರ್ಟೋಗಿರ್ತಾರೆ. ಕೆಲವ್ರಿಗೆ ಪರವಾಗಿಲ್ಲ, ಅದು ಚೀಟಿ ಅನ್ನೋದು ಕೈಗೆ ಹತ್ತಿರುತ್ತೆ, ಆ ಥರ ಆಗಿರುತ್ತೆ ಹೋದ ವರ್ಷ ಎಲ್ಲ. ಈ ವರ್ಷ ಹೇಗಾಗುತ್ತೆ ಅನ್ನೋದನ್ನ ನೀವು, ನಾನು ಪಟ್ಟಿರೋ ಕಷ್ಟಗಳನ್ನ ನೀವು ಪಡೋಕೆ ಹೋಗಬೇಡಿ. ನೀವುಗಳು ಕೂಡ ಜಾಗ್ರತೆಯಿಂದ ಯಾರ ಹತ್ರ ಹಾಕಬೇಕು, ಅವ್ರ ಬ್ಯಾಕ್ಗ್ರೌಂಡ್ ಏನಿದೆ ಎಲ್ಲ ವಿಚಾರಿಸಿ ಪ್ಲೀಸ್ ಹಾಕಿ ಚೀಟಿಗಳನ್ನ. ಹೋದ ವರ್ಷ ಆಗಿರೋ ಕಲ್ತಿರೋ ಪಾಠನೆಲ್ಲ ಅದನ್ನು ಬಿಟ್ಟು ಒಳ್ಳೆ ಪಾಠ ಏನಿದೆ ಅದನ್ನು ಮಾತ್ರ ಕಲೀರಿ, ಕೆಟ್ಟ ಪಾಠ ಏನಿದೆ ಅದನ್ನು ನೆಕ್ಸ್ಟ್ ಈ ವರ್ಷದಿಂದ ಖಂಡಿತವಾಗ್ಲೂ ಯಾರೂ ಕೂಡ ಮಾಡೋಕ್ಕೆ ಹೋಗಬೇಡಿ. ನಮ್ಮ ಜೀವನನೇ ಪಾಠ ಕಲಿಸುತ್ತೆ ನಮಗೆ. ಕಲಿಸ್ಬೇಕಾದ್ರೆ ನಮ್ಗೆ ಆರಾಮಾಗಿ ಕಲ್ತ್ಕೋಬೇಕು. ಅದು ನೆಕ್ಸ್ಟ್ ಟೈಮ್ ಅದೇ ತಪ್ಪನ್ನು ನಾವು ಮಾಡೋಕ್ಕೆ ಹೋಗಬಾರ್ದು ಅಂತ ನಾನು ಹೇಳ್ತಾ ನೆಕ್ಸ್ಟ್ ನಾಳೆ ಇನ್ನೊಂದು ವೀಡಿಯೋದೊಂದಿಗೆ ಬರ್ತೀನಿ. Take care, bye bye. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.